ಮಿಲನ ಜನೆಯಲ್ಲಿ ರಾಧಮ್ಮ ಅಜ್ಜಿ ತನ್ನ ಮೊಮ್ಮಗಳು ಲಾವಣ್ಯಾಳ ಜೊತೆಗೆ ವಾಸಿಸುತ್ತಿದ್ದರು. ಪ್ರತಿ ರಾತ್ರಿ ನಿದ್ರೆಗೆ ಹೋಗುವ ಮೊದಲು ಅಜ್ಜಿ ಒಂದೊಂದು ಕಥೆಯನ್ನು ಹೇಳುವುದೇ ಅವರಿಬ್ಬರ ಪ್ರಿಯ ಸಮಯ. ಒಂದು ದಿನ ಲಾವಣ್ಯ ಕೇಳಿತು, ಅಜ್ಜಿ, ನಿನ್ನ ಕಥೆಗಳು ಇಷ್ಟು ಮಜವಾಗಿರೋದು ಯಾಕೆ? ಅಜ್ಜಿ ನಗುತ್ತಾ ಹಳೆಯ ಪುಸ್ತಕವೊಂದನ್ನು ತೆಗೆದು ತೋರಿಸಿದಳು. ಇದು ನನ್ನ ಮಾಯಾ ಕಥೆ ಪುಸ್ತಕ. ನನಗೆ ಬಾಲ್ಯದಲ್ಲಿ ನನ್ನ ಅಜ್ಜಿಯೇ ಕೊಟ್ಟದ್ದು ಎಂದಳು. ಲಾವಣ್ಯ ಕುತೂಹಲದಿಂದ ಪುಟಗಳನ್ನು ತಿರುವಿಸಿ ನೋಡಿದಾಗ ಏನೂ ಬರಹ ಇರಲಿಲ್ಲ. ಅವಳು ಆಶ್ಚರ್ಯದಿಂದ ಕೇಳಿತು, ಅಜ್ಜಿ, ಇದರಲ್ಲಿ ಬರಹವೇ ಇಲ್ಲ ಅಲ್ವಾ? ಅಜ್ಜಿ ಮೃದುವಾಗಿ ಹೇಳಿದಳು, ಮಗುವೇ, ಕಥೆಗಳು ಪುಸ್ತಕದಲ್ಲಿರುವುದಿಲ್ಲ, ಅವು ನಮ್ಮ ಹೃದಯದಲ್ಲಿರುತ್ತವೆ. ನೀನು ಕೇಳಲು ಇಷ್ಟಪಡುತ್ತೀಯಲ್ಲ, ಅದಕ್ಕೆ ನನ್ನ ಕಥೆಗಳು ಜೀವಂತವಾಗುತ್ತವೆ. ಆ ರಾತ್ರಿ ಲಾವಣ್ಯ ಅಜ್ಜಿಯ ಮಡಿಲಲ್ಲಿ ಮಲಗುತ್ತಾ ಹೇಳಿತು, ಅಜ್ಜಿ, ನೀನೇ ನನ್ನ ನಿಜವಾದ ಮಾಯಾ.